ಬಡಪಾಯಿ ಯಲ್ಲಪ್ಪನಿಗೆ ಮನೆ ಯಾವಾಗ? ಇದೊಂದು ಬಡತನದ ಮೇಲೆ ಬೆಳಕು ಚೆಲ್ಲುವಂತಹ ವರದಿ. ಬೈಲಹೊಂಗಲ ತಾಲೂಕಿನ ಮಾಸ್ತಮರಡಿ ಗ್ರಾಮದ ನಿವಾಸಿ ಯಲ್ಲಪ್ಪ ಮಿಂಡೊಳ್ಳಿ ಬಹುದಿನಗಳಿಂದ ಪ್ಯಾರಾಲಿಸಿಸ್ ರೋಗಕ್ಕೆ ತುತ್ತಾಗಿದ್ದಾರೆ. ಪ್ಯಾರಾಲಿಸಿಸ್ನಿಂದಾಗಿ ತಮ್ಮ ಕೈಕಾಲುಗಳ ಸ್ವಾಧೀನವನ್ನು ಕಳೆದುಕೊಂಡ ಯಲ್ಲಪ್ಪ ತಮ್ಮ ಜೀವನವನ್ನು ನಡೆಸಲು ತುಂಬ ಕಷ್ಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂಗವೈಫಲ್ಯತೆಯಿಂದ ನರಳುತ್ತಿದ್ದರೂ ಕೂಡ ಯಲ್ಲಪ್ಪನಿಗೆ ಯಾವುದೇ ಮೂಲಭೂತ ಸೌಕರ್ಯ ಸರ್ಕಾರದಿಂದ ದೊರೆಯದೇ ಇರುವುದು ದೌರ್ಭಾಗ್ಯದ ಸಂಗತಿ. ಏಕಾಂಗಿಯಾಗಿರುವ ಯಲ್ಲಪ್ಪ ವಿದ್ಯುತ್ ಬೆಳಕೆ ಕಾಣದಿರುವ ಮೂರುಕಲು ಗುಡಿಸಿಲಿನಲ್ಲಿ ತಮ್ಮ ಜೀವನವನ್ನ ನಡೆಸುತ್ತಿದ್ದಾರೆ. ಇನ್ನು ತಮ್ಮ ಅಳಲನ್ನ ಬೇರೆಯವರ ಮುಂದೆ ತೋಡಿಕೊಳ್ಳಬೇಕೆಂದರೆ ಯಲ್ಲಪ್ಪನಿಗೆ ಮಾತು ಕೂಡ ಬರುವುದಿಲ್ಲ. ತಾನು ಅನುಭವಿಸುತ್ತಿರುವ ಕಷ್ಟವನ್ನ ಯಾರಿಗೂ ಕೂಡ ಹೇಳಿಕೊಳ್ಳಲಾಗದ ಈ ವ್ಯಕ್ತಿಗೆ ಸರ್ಕಾರದ ಮೂಲಭೂತ ಸೌಕರ್ಯಗಳು ದೊರೆಯಬೇಕೆಂಬುದು ಮಾಸ್ತಮಡಿ ಗ್ರಾಮಸ್ಥರ ಆಶಯವಾಗಿದೆ.